Hi friends, ಎಲ್ಲರಿಗೂ Jaya Kutumba Vlogs ಸ್ವಾಗತ. ಆಸೆ ಸೀರಿಯಲ್ನಲ್ಲಿ ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಪೂರ್ತಿಯಾಗಿ ನೋಡ್ಕೊಂಡ್ ಬರೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ rohini ಏನೋ ಕೃಷ್ಣ ಬೋರ್ಡಿಂಗ್ ಸ್ಕೂಲ್ಗೆ ಸೇರ್ಸ್ಬಿಟ್ಟು ಹೊರಟೋಗ್ಬಿಡ್ತಾಳೆ. ಆದ್ರೆ ಆ ಬೋರ್ಡಿಂಗ್ ಸ್ಕೂಲಲ್ಲಿರೋ ಹುಡುಗರುಗಳು ಯಾವಾಗ್ಲೂ ಕೃಷ್ಣ ಆಡ್ಕೋತಿರ್ತಾರೆ. ಏ, ಇವ್ನು ಹೇಳೋದೆಲ್ಲ ಬರೀ ಸುಳ್ಳೆ ಕಣೋ, ಇವನ್ಗೆ ಅಮ್ಮ ಇಲ್ಲ ಏನೂ ಇಲ್ಲ, ಸುಮ್ನೆ ನಮ್ಮಮ್ಮ ಇದಾರೆ ಅಂತ ಹೇಳ್ತಾನೆ. ಇಷ್ಟ್ ದಿವ್ಸ ಆಯ್ತು, ಯಾವತ್ತಾದ್ರೂ ಅವ್ರ ಅಮ್ಮ ಬಂದ್ ನೋಡಿದಾರಾ? ನೋಡು, ನಮ್ಮಮ್ಮ ಎಲ್ಲ ಬಂದು ನಮ್ಗೆ ಐಸ್ ಕ್ರೀಮು ತಿಂಡಿ ಎಲ್ಲ ತೆಕ್ಕೊಂಡು ಹೋಗ್ತಾರೆ, ಆದ್ರೆ ಯಾವತ್ತಾದ್ರೂ ಇವ್ರ ಅಮ್ಮ ಬಂದಿದಾರ ಅಂತ ಎಲ್ಲ ಹೇಳ್ಕೊಂಡು ಆಡ್ಕೊಳ್ಬೇಕಾದ್ರೆ ಅದನ್ನ ಕೇಳಿ ಕ್ರಿಶ್ಗೆ ತುಂಬಾ ನೋವಾಗ್ತಿರುತ್ತೆ. ಆಗ ಕ್ರಿಶ್ ಓಡ್ ಹೋಗಿ ಅವ್ರ ಸರ್ ಹತ್ರ ಹೋಗಿ, ಸರ್ ನನ್ಗೆ ಫೋನ್ ಕೊಡಿ, ಎಲ್ರು ಅಪ್ಪ ಅಮ್ಮನೂ ಬಂದಿದ್ದಾರೆ, ಆದ್ರೆ ನಮ್ಮಮ್ಮ ಬಂದಿಲ್ಲ, ನಾನು ಅವ್ರ ಹತ್ರ ಮಾತಾಡಿ ಅವ್ರನ್ನ ಇಲ್ಲಿಗೆ ಬರೋದಕ್ಕೆ ಹೇಳ್ತೀನಿ ಅಂತ ಕ್ರಿಶ್ ಹೇಳ್ಬೇಕಾದ್ರೆ, ಆದ್ರೆ ಏನಪ್ಪ ಮಾಡೋದು, ನನ್ನ ಹತ್ರ ನಿಮ್ ಗಾರ್ಡಿಯನ್ ನಂಬರ್ ಅಷ್ಟೇ ಇರೋದು, ನಿಮ್ಮ ಅಮ್ಮನ್ ನಂಬರ್ ಇಲ್ಲ ಅಂತ ಸರ್ ಹೇಳ್ತಾರೆ. ಸರ್ ನನ್ಗೆ ನಮ್ಮ ಅಮ್ಮನ್ ನಂಬರ್ ಗೊತ್ತು, ನನ್ ಫೋನ್ ಕೊಡಿ, ನಾನ್ ಮಾತಾಡ್ತೀನಿ ಅಂತ ಕ್ರಿಶ್ ಹೇಳಿ ಸರ್ ಹತ್ರ ಮೊಬೈಲ್ ತಗೊಂಡು rohiniಗೆ ಕಾಲ್ ಮಾಡ್ತಾನೆ. rohini ಕಾಲ್ ರಿಸೀವ್ ಮಾಡಿದಾಗ ಕ್ರಿಶ್ ಅಳ್ತಾ ಇರ್ತಾನೆ. ಯಾರು ಅಂತ rohini ಕೇಳ್ಬೇಕಾದ್ರೆ ಅಮ್ಮ ಅಂತ ಕ್ರಿಶ್ ಹೇಳಿದಾಗ, ಕ್ರಿಶ್ ನೀನಾ, ನೀನ್ ಯಾಕಪ್ಪ ಕಾಲ್ ಮಾಡ್ದೆ ಅಂತ rohini ಕೇಳ್ತಾಳೆ. ಅಮ್ಮ, ನಾನು ಸ್ಕೂಲಲ್ಲಿದ್ದೀನಿ, ಸರ್ ಫೋನ್ ಇಂದಾನೆ ಮಾತಾಡ್ತಾ ಇದ್ದೀನಿ, ನೀನ್ ಇಲ್ಲಿ ಬಾಮ್ಮ, ನಾನ್ ನಿನ್ನ ನೋಡ್ಬೇಕು, ಇಲ್ಲೆಲ್ರು ನನ್ನನ್ನ ಆಡ್ಕೋತಾ ಇದಾರೆ, ನಿನ್ಗೆ ಅಮ್ಮ ಇಲ್ಲ ಅಂತ ಹೇಳಿ ನನ್ನನ್ನ ರೇಗಿಸ್ತಾ ಇದಾರೆ ಅಂತ ಕ್ರಿಶ್ ಅಳ್ಬೇಕಾದ್ರೆ, ನೋಡು ಕ್ರಿಶ್, ನಾನ್ ಹೇಳಿದ್ದೆ ಅಲ್ವಾ ನಾನು ಸ್ವಲ್ಪ ದಿವಸ ಬಿಟ್ಟು ಬರ್ತೀನಿ ಅಂತ, ನೋಡು ಮತ್ತೆ ಮತ್ತೆ ನನ್ಗೆ ಬರೋದಕ್ಕಾಗೋದಿಲ್ಲ, ನಿನ್ಗೇನಾದ್ರೂ ಆ ಹುಡುಗರಿಂದ ಸಮಸ್ಯೆ ಇದ್ರೆ ನಿಮ್ ಟೀಚರ್ ಹತ್ರ ಹೋಗಿ ಕಂಪ್ಲೇಂಟ್ ಮಾಡು, ನನ್ನಿಂದ ಇವಾಗ ಬರೋದಕ್ಕಾಗೋದಿಲ್ಲ ಅಂತ rohini ಹೇಳ್ಬೇಕಾದ್ರೆ, ಇಲ್ಲಮ್ಮ ನೀನ್ ಬರ್ಲೇಬೇಕು ಅಂತ ಕ್ರಿಶ್ ಹೇಳ್ತಿರ್ತಾನೆ. ನೋಡು, ನೀನ್ ಈ ರೀತಿ ಆಟ ಮಾಡ್ತಾ ಇದ್ರೆ ನೀನ್ ನನ್ನನ್ನ ಯಾವತ್ತೂ ನೋಡೋದಕ್ಕಾಗೋದಿಲ್ಲ, ಆಮೇಲೆ ನಿನ್ನ ನಾನ್ ಮಾತಾಡ್ಸೋದಕ್ಕೂ ಬರೋದಿಲ್ಲ ಅಂತ rohini ಹೇಳ್ತಾಳೆ. ಇಲ್ಲಮ್ಮ ಬೇಡಮ್ಮ, ನಾನ್ ನಿನ್ಗೆ ಮತ್ತೆ ಕಾಲ್ ಮಾಡೋದಿಲ್ಲ ಅಂತ ಹೇಳಿ ಹೆದರ್ಕೊಂಡು ಕ್ರಿಶ್ ಕಾಲ್ ಕಟ್ ಮಾಡ್ಬಿಡ್ತಾನೆ. ಈ ಕಡೆ ಕ್ರಿಶ್ ಸೇರಿರೋ ಅಂತ ಬೋರ್ಡಿಂಗ್ ಸ್ಕೂಲ್ಗೆ meena ಬರ್ತಾಳೆ. ಸರ್, ಇಲ್ಲಿ ಯಾವ್ದೋ ಫಂಕ್ಷನ್ ಇದೆಯಂತೆ, ಅದಕ್ಕೆ ಹೂ ಡೆಕೋರೇಷನ್ ಮಾಡೋದಕ್ಕೆ ಆರ್ಡರ್ ಕೊಡ್ತಾರಂತೆ, ಅದಕ್ಕೆ ಬಂದೆ ಅಂತ meena ಹೇಳ್ಬೇಕಾದ್ರೆ, ಹೌದಮ್ಮ, ಆ ಸ್ವಲ್ಪ ವೆಯ್ಟ್ ಮಾಡಿ, ಸರ್ ಆಚೆ ಹೋಗಿದ್ದಾರೆ, ಅವ್ರು ಬಂದಿದ ತಕ್ಷಣ ಮಾತಾಡಿ ಅಂತ ಹೇಳಿ ಅಲ್ಲಿ ವರ್ಕ್ ಮಾಡೋರು ಹೇಳಿದಾಗ ಸರಿ ಆಯ್ತು ಅಂತ meena ಕಾಯ್ತಿರ್ತಾಳೆ. ಆಗ ಅದೇ ಬೋರ್ಡಿಂಗ್ ಸ್ಕೂಲ್ಗೆ ವಿಶಾಲಾಕ್ಷಿನೂ ಬರ್ತಾಳೆ. ಅವಳನ್ನ ನೋಡಿ meena ಶಾಕ್ ಆಗ್ತಾಳೆ. ಏನ್ meena, ಇಲ್ಲಿ ನೀನ್ ಬಂದಿದ್ಯಾ, ಏನು ಸ್ಕೂಲಲ್ಲೇನೋ ಹೊಸ್ದಾಗ್ ಕೆಲ್ಸಕ್ ಸೇರ್ಕೊಂಡಿದ್ಯಾ ಅಂತ ವಿಶಾಲಾಕ್ಷಿ ಕಿಂಡಲ್ ಮಾಡ್ಬೇಕಾದ್ರೆ, ಕೆಲ್ಸ ಯಾವ್ದಾದ್ರೇನು ನಿಷ್ಠೆಯಿಂದ ಮಾಡಿದ್ರೆ ಎಲ್ಲಾ ಕೆಲ್ಸನೂ ಕೈ ಹಿಡಿಯತ್ತೆ, ನಿಮ್ ತರ ಬೇರೆಯವ್ರ ಹೊಟ್ಟೆ ಮೇಲೆ ಹೊಡ್ಕೊಂಡು ಅವ್ರ ಜೀವನನ ಹಾಳ್ ಮಾಡೋದು ತಪ್ಪು ಅಂತ meena ಹೇಳ್ಬೇಕಾದ್ರೆ, ಪರವಾಗಿಲ್ಲ, ನಿನ್ ಗಂಡನ್ ತರಾನೇ ನೀನು ಚೆನ್ನಾಗ್ ಮಾತಾಡೋದನ್ ಕಲ್ತಿದ್ಯಾ, ಏನು ಆರ್ಡರ್ ತಗೊಳೋದಕ್ ಬಂದ್ಯಾ ಅಂತ ವಿಶಾಲಾಕ್ಷಿ ಕೇಳ್ಬೇಕಾದ್ರೆ, ಇಲ್ಲ ಈ ಸ್ಕೂಲಿಗ್ ಬಂದು ಓದೋದಕ್ಕೆ ಸೇರ್ಕೊಳ್ಳೋಣ ಅಂತಿದೀನಿ ಅಂತ meena ಹೇಳ್ತಾಳೆ. ಹ್ಮ್, ಚೆನ್ನಾಗೆ ಕಿಂಡಲ್ ಆಗಿ ಮಾತಾಡ್ತೀಯಾ, ಆದ್ರೆ ಇದೆಲ್ಲ ನೀನ್ ದುರಹಂಕಾರದಲ್ಲಿ ಮಾತಾಡ್ತಿದ್ಯಾ ಅಂತ ನಂಗೆ ಚೆನ್ನಾಗ್ ಗೊತ್ತು. ಆ ದುರಹಂಕಾರನ ಒಂದಲ್ಲ ಒಂದ್ ದಿವ್ಸ ನಾನು ಹೇಗೆ ಇಳಿಸ್ಬೇಕು ಅಂತ ಚೆನ್ನಾಗ್ ಗೊತ್ತು ಅಂತ ವಿಶಾಲಾಕ್ಷಿ ಹೇಳ್ಬೇಕಾದ್ರೆ, ಟ್ರೈ ಮಾಡಿ, I'm waiting ಅಂತ meena ವಿಶಾಲಾಕ್ಷಿಗೆ ಟಕ್ಕರ್ ಕೊಡ್ತಾಳೆ. ಅದರಿಂದ ಕೋಪ ಮಾಡ್ಕೊಂಡು ವಿಶಾಲಾಕ್ಷಿ ಬೇರೆ ಕಡೆ ಹೋಗಿ ಕುತ್ಕೊಂಡು ಸರ್ ಬರೋವರೆಗೂ ವೆಯ್ಟ್ ಮಾಡ್ತಿರ್ತಾಳೆ. ಸರ್ ಬಂದಿದ ತಕ್ಷಣ meena ಅವ್ರ ಹತ್ರ ಹೋಗಿ ಮಾತಾಡ್ಬೇಕಾದ್ರೆ, ನಮ್ಮಮ್ಮ ದೇವಸ್ಥಾನದ ಹತ್ರ ಹೂವಿನ ಅಂಗಡಿ ಇಟ್ಕೊಂಡಿದ್ದಾರೆ ಅಂತ ಎಲ್ಲ meena ಹೇಳ್ಬೇಕಾದ್ರೆ, ಹೌದ್ ಹೌದು, ಏನೋ ದೊಡ್ಡದಾಗಿ ಒಡವೆ ಅಂಗಡಿ ಇಟ್ಕೊಂಡಿರೋ ತರ ಕೊಚ್ಕೋತಾ ಇದ್ದಾಳೆ ಅಂತ ವಿಶಾಲಾಕ್ಷಿ ಹೇಳ್ತಿರ್ತಾಳೆ.
ಅದನ್ನ ಕೇಳಿ ಮೀನಿಗೆ ಕೋಪ ಬರ್ತಿರುತ್ತೆ. ಅಷ್ಟರಲ್ಲಿ ವಿಶಾಲಾಕ್ಷಿ ಕರ್ಸಿರೋ ಇನ್ನೊಬ್ರು ಟೀಚರ್ ಅಲ್ಲಿಗೆ ಬರ್ತಾರೆ. ಬನ್ನಿ ಮೇಡಮ್, ಹೇಗಿದ್ದೀರಾ? ಸರ್, ನಾನು ಇವ್ರ ಬಗ್ಗೆ ಹೇಳಿದ್ನಲ್ಲ, ಇವರೇ ವಿಶಾಲಾಕ್ಷಿ ಅಂತ. ಈ ಸುತ್ತಮುತ್ತ ಇವ್ರೊಬ್ರೇ ಆರ್ಡರ್ ಜಾಸ್ತಿ ತಗೊಳ್ಳೋದು ಅಂತ ಆ ಟೀಚರ್ ಹೇಳ್ಬೇಕಾದ್ರೆ ಸರಿ ಬನ್ನಿ ಮಾತಾಡೋಣ ಅಂತ ಸರ್ ಅವ್ರನ್ನ ಒಳಗಡೆ ಕಳಿಸ್ತಾರೆ. ಹಾಗೆ ಮೀನಿಗೆ ಬೇಜಾರ್ ಮಾಡ್ಕೋಬೇಡಮ್ಮ, ನೆಕ್ಸ್ಟ್ ಏನಾದ್ರೂ ಇದ್ರೆ ನಿನ್ಗೇನೆ ಹೇಳ್ತೀನಿ, ಈಗ ಆ ಮೇಡಮ್ ಕರ್ಸಿ ಇವಾಗ ನಾನು ಇಲ್ಲ ಅಂತ ಹೇಳಿದ್ರೆ ತಪ್ಪಾಗುತ್ತಲ್ವಾ ಅಂತ ಸರ್ ಹೇಳ್ಬೇಕಾದ್ರೆ ಪರವಾಗಿಲ್ಲ ಸರ್, ಒಂದ್ ಆರ್ಡರ್ ಅಂತ ಇದ್ದಾಗ ಇಬ್ರು ಮೂರ್ ಜನ ಬಂದ್ ಕೇಳೇ ಕೇಳ್ತಾರೆ ಅಂತ meena ಹೇಳ್ಬೇಕಾದ್ರೆ, ನೋಡಿ ನೀವು ಈ ಡೆಕೋರೇಷನ್ಗೆ ಏನು ಕೋಟಿಂಗ್ ಮಾಡ್ಬೇಕು ಅಂತಿದ್ದೀರಾ, ಅಮೌಂಟು ಅದನ್ನ ಹೇಳಿ, ನಾನು ಹೋಗಿ ಒಳಗಡೆ ಮಾತಾಡ್ತೀನಿ ಅಂತ ಸರ್ ಹೇಳ್ಬೇಕಾದ್ರೆ ಪರವಾಗಿಲ್ಲ ಸರ್, ನೀವು ನನ್ಗೆ ಈ ಆರ್ಡರ್ ಕೊಡ್ಬೇಕು ಅಂತ ಅನ್ಕೊಂಡ್ರು ಈ ಆರ್ಡರ್ ನನ್ಗೆ ಸಿಗೋದಿಲ್ಲ, ಯಾಕಂದ್ರೆ ಆ ಹೆಂಗ್ಸು ಬಂದ್ಮೇಲೆ ಮುಗೀತು ಅಂತ meena ಹೇಳ್ತಾಳೆ. ಯಾಕಮ್ಮ ಆ ರೀತಿ ಹೇಳ್ತಿದೀಯ ಅಂತ ಸರ್ ಕೇಳ್ಬೇಕಾದ್ರೆ, ನೋಡಿ ಸರ್, ಇವಾಗ ನಾನ್ ಏನೇ ರೇಟ್ ಹೇಳಿದ್ರು ಆ ಹೆಂಗ್ಸು ನನ್ಗಿಂತ ಕಡಿಮೆನೇ ಹೇಳ್ತಾರೆ, ಯಾಕಂದ್ರೆ ಅವ್ರಿಗೆ ಲಾಸ್ ಆದ್ರೂ ಪರವಾಗಿಲ್ಲ, ಆದ್ರೆ ನನ್ ಮುಂದೆ ಸೋಲ್ಬಾರ್ದು ಅನ್ನೋ ಈಗೋ ಅವ್ರಿಗೆ ಅಂತ meena ಹೇಳ್ತಾಳೆ. ಆದ್ರೂ ಪರವಾಗಿಲ್ಲಮ್ಮ, ನೀನು ಏನ್ ರೇಟ್ ಕೊಡ್ತೀಯಾ ಅದನ್ನ ಹೇಳು, ನಾನ್ ಅಲ್ಲಿ ಹೋಗಿ ಮಾತಾಡ್ತೀನಿ, ಯಾವ್ದಕ್ಕೂ ಒಂದ್ಸಲಿ ಟ್ರೈ ಮಾಡ್ಬೋದಲ್ವಾ ಅಂತ ಸರ್ ಹೇಳಿದಾಗ ಸರಿ ಆಯ್ತು ಅಂತ meena ಒಪ್ಕೊಂಡು, ವಿಶಾಲಾಕ್ಷಿ ನಾನ್ ಎಲ್ಲೇ ಹೋದ್ರು ನೀನು ನನ್ ಹಿಂದೆನೆ ಬರ್ತೀಯ ಅಲ್ವಾ, ನಾನ್ ಏನೇ ರೇಟ್ ಹೇಳಿದ್ರು ಅದಕ್ಕಿಂತ ಕಡಿಮೆನೆ ಹೇಳ್ತೀಯಲ್ವಾ, ನೀನು ಮಾಡ್ತೀನಿ, ನೀನು ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಅಂತ ಹೇಳಿ meena ಮನ್ಸಲ್ಲೇ ಅನ್ಕೊಂಡು, ಆ ಸರ್ ಇದು ವ್ಯಾಪಾರಕ್ಕೋಸ್ಕರ ಮಾಡೋಂತ ಫಂಕ್ಷನ್ ಅಲ್ವಲ್ಲ, ಸ್ಕೂಲಲ್ಲಿ ನಡೆಯೋ ಫಂಕ್ಷನ್, ಇದ್ರಲ್ಲಿ ನನ್ಗೆ ಜಾಸ್ತಿ ಲಾಭ ಏನು ಬೇಕಾಗಿಲ್ಲ ಸರ್, ಚೆನ್ನಾಗಿ ಡೆಕೋರೇಷನ್ ಮಾಡಿದಾರೆ ಅನ್ನೋ ಒಳ್ಳೆ ಹೆಸರು ಸಿಕ್ಕಿದ್ರೆ ಸಾಕು, ಅದಕ್ಕೆ ನನ್ಗೆ ಹೂವಿಗಾಗೋಷ್ಟು ಬೆಲೆ ಕೊಟ್ರೆ ಸಾಕು ಸರ್, ಒಂದು ಹದಿನೈದ್ ಸಾವಿರ ಇದ್ರೆ ಅದ್ರಲ್ಲಿ ಚೆನ್ನಾಗ್ ಮಾಡಿ ಮುಗಿಸ್ಕೊಡ್ತೀನಿ ಸರ್ ಅಂತ meena ಹೇಳ್ಬೇಕಾದ್ರೆ, ಸರಿ ಇರಮ್ಮ ನಾನು ಒಳಗಡೆ ಹೋಗಿ ಮಾತಾಡ್ಕೊಂಡ್ ಬರ್ತೀನಿ ಅಂತ ಸರ್ ಒಳಗಡೆ ಹೋಗ್ತಾರೆ. ವಿಶಾಲಾಕ್ಷಿ, ನಾನ್ ಹಾಕಿರೋ ಈ ಪ್ಲಾನ್ಗೆ ನೀನ್ ಹೇಗ್ ಒದ್ದಾಡ್ತೀಯ ನೋಡ್ತಾ ಇರು ಅಂತ meena ಮನ್ಸಲ್ಲೇ ಅನ್ಕೋತಿರ್ತಾಳೆ. ಅಷ್ಟ್ರಲ್ಲಿ ವಿಶಾಲಾಕ್ಷಿ ಆಚೆಗ್ ಬಂದು, ನೋಡಿ ಸರ್, ಆ ಹುಡುಗಿ ಏನ್ ಹೇಳಿದಾಳೋ ರೇಟು ಅದಕ್ಕಿಂತ ಕಡಿಮೆಗ್ ನಾನ್ ಮಾಡ್ಕೊಡ್ತೀನಿ ಅಂತ ಹೇಳಿದಾಗ, ಏನು ನಿಜನಾ ಅಂತ ಸರ್ ಆಶ್ಚರ್ಯದಿಂದ ಕೇಳ್ತಾರೆ. ಹೌದು ಸರ್, ಅವಳು ಹೇಳಿರೋ ದುಡ್ಗಿಂತ ಎರಡ್ ಸಾವಿರ ಕಮ್ಮಿ ಮಾಡಿ ನನಗ್ ಕೊಡಿ, ಅಷ್ಟ್ರಲ್ಲಿ ನಾನು ತುಂಬಾ ಚೆನ್ನಾಗ್ ಮಾಡ್ಕೊಡ್ತೀನಿ ಅಂತ ವಿಶಾಲಾಕ್ಷಿ ಹೇಳ್ತಾಳೆ. ಓ ಹಾಗ, ಹಾಗಿದ್ರೆ ಓಕೆ, ಇಷ್ಟು ಕಮ್ಮಿಯಾಗಿ ಹೇಳ್ತೀರಾ ಅಂತ ನಾನ್ ಅನ್ಕೊಂಡೇ ಇರ್ಲಿಲ್ಲ ಅಂತ ಸರ್ ಹೇಳ್ಬೇಕಾದ್ರೆ ಇವಳು ಎಷ್ಟು ಕೇಳಿರ್ಬೋದು ಅಂತ ವಿಶಾಲಾಕ್ಷಿ ಆಶ್ಚರ್ಯದಿಂದ ಮೀನಿನ ಮುಖನೇ ನೋಡ್ತಿರ್ತಾಳೆ. ಸರ್ ಅವಳು ಎಷ್ಟು ಹೇಳಿದಾಳೆ ಅಂತ ವಿಶಾಲಾಕ್ಷಿ ಕೇಳಿದಾಗ, ಜಾಸ್ತಿ ಏನಿಲ್ಲ ಮೇಡಮ್, ಹದಿನೈದ್ ಸಾವಿರ ಅಷ್ಟೇ ಕೇಳಿರೋದು ಅಂತ ಸರ್ ಹೇಳ್ತಾರೆ. ಅದನ್ನ ಕೇಳಿ ವಿಶಾಲಾಕ್ಷಿಗೆ ಶಾಕ್ ಆಗತ್ತೆ. ಆಗ meena ವಿಶಾಲಾಕ್ಷಿ ಮುಖನ ನೋಡ್ಕೊಂಡು ಸ್ಮೈಲ್ ಮಾಡ್ತಿರ್ತಾಳೆ. ಪರವಾಗಿಲ್ಲ ಮೇಡಮ್, ನೀವು ಹದ್ಮೂರ್ ಸಾವಿರಕ್ಕೆ ಒಪ್ಕೊಂಡಿದೀರಾ, ತುಂಬಾನೇ ಖುಷಿ ಆಯ್ತು ಅಂತ ಸರ್ ಹೇಳ್ಬೇಕಾದ್ರೆ ವಿಶಾಲಾಕ್ಷಿ ಕೋಪದಿಂದ ಮೀನಿನ ಗುರಾಯಿಸ್ತಾ ಇರ್ತಾಳೆ. ಆಗ ಸರ್ ಮೀನಿನ ಹತ್ರ ಬಂದು, ಏನ್ meena ಮೇಡಮ್ ನಿಮ್ಗಿಂತ ಅವ್ರು ಕಮ್ಮಿ ಹೇಳ್ತಾ ಇದಾರೆ ಅಂತ ಕೇಳ್ಬೇಕಾದ್ರೆ, ಅಯ್ಯೋ ಸರ್ ಅವ್ರಿಗೆ ಆರ್ಡರ್ ಕೊಟ್ಬಿಡಿ ಸರ್, ನನಗಿಂತ ಅವರು ಸೀನಿಯರು, ತುಂಬಾ ಚೆನ್ನಾಗಿ ಅನುಭವ ಇರೋರು, ಅವರಿಂದ ನಾನು ತುಂಬಾನೇ ಕಲ್ತ್ಕೊಂಡಿದೀನಿ ಸರ್, ಅವ್ರು ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡ್ತಾರೆ ಸರ್ ಅಂತ meena ಹೇಳ್ಬೇಕಾದ್ರೆ, ಸರಿ ಆಯ್ತಮ್ಮ ನೀವ್ ಹೋಗಿ ಅಡ್ವಾನ್ಸ್ ತಗೊಳ್ಳಿ ಅಂತ ಆ ಸರ್ ಹೇಳ್ದಾಗ, ಬೇಡ ಸರ್, ನಾನು ಅಡ್ವಾನ್ಸ್ ಎಲ್ಲ ತಗೊಳೋದಿಲ್ಲ, ಕೆಲ್ಸ ಎಲ್ಲ ಮುಗ್ಸಿ ಒಟ್ಟಿಗೆ ದುಡ್ಡು ತಗೋತೀನಿ ಅಂತ ವಿಶಾಲಾಕ್ಷಿ ಹೇಳ್ತಾಳೆ. ಒಳ್ಳೇದಾಯ್ತು ಮೇಡಮ್, ಶನಿವಾರ ಫಂಕ್ಷನ್ ಇರುತ್ತೆ, ಬೆಳಗ್ಗೆನೆ ಬಂದು ವರ್ಕ್ ಶುರು ಮಾಡ್ಕೊಳ್ಳಿ ಅಂತ ಹೇಳಿ ಸರ್ ಒಳಗಡೆ ಹೋಗ್ತಾರೆ. ಆಗ ವಿಶಾಲಾಕ್ಷಿ ಮೀನನ್ ಹತ್ರ ಹೋಗಿ, ಬೇಕು ಅಂತಾನೆ ನನ್ಗೆ ನಷ್ಟ ಆಗ್ಲಿ ಅಂತ ಈ ರೀತಿ ಎಲ್ಲ ಪ್ಲಾನ್ ಮಾಡ್ದ ನೀನು, ಏಯ್ ಇದನ್ನೆಲ್ಲ ಮಾಡೋದಿಕ್ಕೆ ಮಿನಿಮಮ್ ಅಂದ್ರು ನಲ್ವತ್ತೈವತ್ ಸಾವಿರ ಆಗುತ್ತೆ ಕಣೆ ಅಂತ ವಿಶಾಲಾಕ್ಷಿ ಮೀನನ್ ಮೇಲೆ ರೇಗಾಡ್ಬೇಕಾದ್ರೆ, ಗೊತ್ತು ಮೇಡಮ್, ಆದ್ರೆ ನಿಮ್ಮನ್ನ ಲಾಸ್ ಮಾಡ್ಕೊಳ್ಳಿ ಅಂತ ಯಾರ್ ಹೇಳಿದ್ದು, ನನ್ನಿಂದ ಆಗೋದಿಲ್ಲ ಅಂತ ಹೇಳ್ಬೋದಿತ್ತಲ್ವಾ, ಆದ್ರೆ ನನಗೆ ಈ ಆರ್ಡರ್ ಸಿಗ್ಬಾರ್ದು ಅಂತ ನನ್ಗಿಂತ ಕಡಿಮೆ ಕೋಟಿಂಗ್ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಅದಕ್ಕೆ ನೀವು ಇಂಥ ಪರಿಸ್ಥಿತಿಲಿ ಸಿಕ್ಕಾಕೊಂಡ್ಬಿಟ್ರಿ, ಇದಕ್ಕೆ ಹೇಳೋದು ಮಾಡಿದ್ದುಣ್ಣೋ ಮಾರಾಯ ಅಂತ ಅಂತ ಹೇಳಿ meena ನಗ್ತಾ ವಿಶಾಲಾಕ್ಷಿಗೆ ಹೊಟ್ಟೆ ಉರಿಸ್ತಾ ಇರ್ತಾಳೆ. ನನ್ ಕೈಯಾರ ದುಡ್ಡು ಹಾಕಿ ಮಾಡೋ ರೀತಿ ಮಾಡ್ಬಿಟ್ಟಲ್ಲ ನೀನು ಅಂತ ವಿಶಾಲಾಕ್ಷಿ ಕೋಪದಿಂದ ಹೇಳ್ಬೇಕಾದ್ರೆ, ಏನ್ ಮಾಡೋದು ಮೇಡಮ್, ಇಂಥ ಸ್ಕೂಲ್ಗೆಲ್ಲ ಡೊನೇಷನ್ ಕೊಡ್ಬೇಕು ಅನ್ನೋದು ನನ್ನ ಆಸೆ, ಆದ್ರೆ ನನ್ನಿಂದ ಆಗೋದಿಲ್ವಲ್ಲ, ಹೇಗಿದ್ರು ನೀವು ಬೇರೆಯವ್ರ ಹೊಟ್ಟೆ ಮೇಲೆ ಹೊಡೆದು ತುಂಬಾನೇ ದುಡ್ಡು ಸೇರ್ಸಿದಿರಲ್ವಾ, ಆ ದುಡ್ಡು ಈ ರೀತಿ ಆದ್ರೂ ಹೋಗ್ಲಿ ಬಿಡಿ, ನಿಮ್ಗೂ ಪುಣ್ಯ ಸಿಗತ್ತೆ, ಫಂಕ್ಷನ್ ನ ಗ್ರ್ಯಾಂಡ್ ಆಗಿ ಮಾಡಿ ಕೊಟ್ಬಿಡಿ, ಬರ್ಲಾ ಮೇಡಮ್ ಅಂತ ಹೇಳಿ meena ವಿಶಾಲಾಕ್ಷಿನ ರೇಗ್ಸಿ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಕ್ರಿಶ್ ಬೇಜಾರಲ್ಲಿ ಕುತ್ಕೊಂಡಿರ್ಬೇಕಾದ್ರೆ ಸಡನ್ ಆಗಿ ಮೀನನ್ನ ನೋಡ್ಬಿಡ್ತಾನೆ. meena ಆಂಟಿ meena ಆಂಟಿ ಅಂತ ಹೇಳ್ಕೊಂಡು ಕ್ರಿಶ್ ಮೀನನ್ ಗಾಡಿ ಹಿಂದೆನೆ ಓಡ್ತಿರ್ತಾನೆ. ಆದ್ರೆ ಅವಳು ಹೆಲ್ಮೆಟ್ ಹಾಕೊಂಡಿರೋದ್ರಿಂದ ಅವಳಿಗೆ ಸರಿಯಾಗಿ ಕೇಳಿಸ್ತಿರೋದಿಲ್ಲ. ಆಗ ಸೆಕ್ಯೂರಿಟಿ ಬಂದು ಕೃಷ್ಣ ಅಲ್ಲಿಂದ ಕರ್ಕೊಂಡ್ ಹೋಗ್ಬಿಡ್ತಾನೆ. ಕ್ರಿಶ್ ಅಳ್ತಾ ಅಳ್ತಾ ಅಲ್ಲಿಂದ ಹೋಗ್ತಾ ಇರ್ತಾನೆ. ಈ ಕಡೆ surya ಒಬ್ರು ಪ್ಯಾಸೆಂಜರ್ನ ಇಳಿಸಿ ಅಲ್ಲಿಂದ ಹೋಗ್ಬೇಕಾದ್ರೆ ಸಡನ್ ಆಗಿ shanti ಅಲ್ಲಿ ಗಿಡ ನೆಟ್ಟು ನೀರ್ ಹಾಕ್ತಿರೋದನ್ನ ನೋಡ್ತಾನೆ. ಏನಿದು, ಬರ್ತಾ ಬರ್ತಾ ಈ sakre ಏನ್ ಮಾಡ್ತಿದಾರೆ ಅಂತಾನೆ ಅರ್ಥ ಆಗ್ತಿಲ್ವಲ್ಲ ಅಂತ surya ಬಿಟ್ ಕಣ್ಣು ಬಿಟ್ಟಂಗೆ ನೋಡ್ತಾ ಇರ್ತಾನೆ. shanti ಮಾತಾಡ್ತಿದ್ರೆ ಕಸ್ತೂರಿ ಅವರು ವಿಡಿಯೋ ಮಾಡ್ತಿರ್ತಾರೆ. ಈ ತರ ಮರ ಗಿಡಗಳನ್ನ ನೆಡೋದ್ರಿಂದ ನಮ್ಮ ಪರಿಸರ ಚೆನ್ನಾಗಿರುತ್ತೆ, ನಮ್ಗೆ ಶುದ್ಧವಾದ ಗಾಳಿ ಸಿಗುತ್ತೆ, ಕಾಡು ಬೆಳೆಸಿ ನಾಡು ಉಳಿಸಿ ಅಂತ shanti ಸ್ಲೋಗನ್ ಹೇಳ್ಬೇಕಾದ್ರೆ ಅದನ್ನ ಕೇಳಿ surya ಶಾಕ್ ಆಗ್ತಾನೆ. ಅಲ್ಲ, ಅಪ್ಪಯ್ಯ ಬೇಡ ಬೇಡ ಅಂದ್ರು ಕಾಂಪೌಂಡ್ ಕಟ್ಬೇಕಾದ್ರೆ ಆ ಮರ ಗಿಡಗಳೆಲ್ಲ ಬೇಡ ಅಂತ ಅನ್ಬಿಟ್ಟು sakre ಕಟ್ ಮಾಡಿಸ್ಬಿಟ್ರು, ಈಗ ನೋಡಿದ್ರೆ ಎಲ್ಲ ಉಲ್ಟಾ ಹೊಡಿತಾರಲ್ಲ ಯಪ್ಪ ಅಂತ ಅನ್ಕೊಂಡು surya ಶಾಕ್ ಅಲ್ಲಿ ನೋಡ್ತಿರ್ತಾನೆ. ಪ್ರತಿಯೊಂದು ಮನೆಯಲ್ಲಿ ಟಿವಿ, ಎ ಸಿ, ಫ್ರಿಡ್ಜ್ ಅಂತ ಇಟ್ಕೊಂಡಿದ್ರೆ ಸಾಕಾಗೋದಿಲ್ಲ. ಪ್ರತಿಯೊಬ್ರು ತಮ್ಮ ಮನೆ ಮುಂದೆ ಒಂದೊಂದ್ ಗಿಡನ ನೆಡಬೇಕು. ಒಂದೊಂದ್ ಗಿಡ ಅಂತ ಒಬ್ಬೊಬ್ರು ನೆಟ್ರುನು ಈ ಭೂಮಿ ಎಷ್ಟೊಂದು ಹಚ್ಚ ಹಸಿರಿಂದ ಕೂಡಿರುತ್ತೆ ಅಂತ shanti ಹೇಳ್ಬೇಕಾದ್ರೆ ಅಯ್ಯೋ ಏನು ಅರ್ಥ ಆಗ್ತಿಲ್ವೇ ಅಂತ surya ತಲೆ ಕೆರ್ಕೋತಿರ್ತಾನೆ. ಹಾಗೆ shanti ಮಾತಾಡ್ತಾ ಮಾತಾಡ್ತಾ ಅಲ್ಲಿಂದ ಹೊರಟೋಗ್ತಾಳೆ. ಅಲ್ಲ, ಇವ್ರು ಒಳ್ಳೆ ಕೆಲ್ಸ ಮಾಡ್ತಿದ್ರುನು ಯಾಕೋ ನನ್ಗೆ ಡೌಟ್ ಹೊಡಿತಾ ಇದೆಯಲ್ಲ, ಹೊಸ್ದಾಗಿ ಇನ್ನೇನ್ ಸಮಸ್ಯೆ ತಗೊಂಡ್ ಬರ್ತಾರೋ ಮನೆಗೆ ಗೊತ್ತಿಲ್ವೇ, ಆದ್ರೂ ಆದಷ್ಟು ಬೇಗ ಇವ್ರು ಯಾಕೆ ಹಿಂಗ್ ಆಡ್ತಾವ್ರೆ ಅಂತ ಕಂಡುಹಿಡಿಬೇಕು ಅಂತ surya ಯೋಚನೆ ಮಾಡ್ತಾ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಮನೋಜನ್ ಪಾರ್ಕ್ ಫ್ರೆಂಡ್ ಬಂದು ಮನೋಜನ್ಗೆ ಒಂದು ಸ್ಕೂಲ್ಗೆ ಗೆಸ್ಟ್ ಆಗಿ ಕರೆದಿರ್ತಾರೆ. ಅದನ್ನ ಕೇಳಿ ಮನೋಜನ್ಗೆ ತುಂಬಾ ಖುಷಿಯಾಗಿರುತ್ತೆ. ಅಲ್ಲಿ ಏನೇನ್ ಮಾತಾಡ್ಬೇಕು ಅಂತ ಮನೋಜ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ rohini ಬಂದು ಚಿಕ್ಕ ಮಕ್ಳಲ್ವಾ, ಅವ್ರ ಹತ್ರ ಯಾವ ರೀತಿ ಮಾತಾಡ್ಬೇಕು ಅಂತ ಗೊತ್ತಾ ಅಂತ ಹೇಳಿ ಅವಳಿಗೆ ಗೊತ್ತಿರೋಂಥದನ್ನ ಹೇಳ್ತಿರ್ತಾಳೆ. ಅಷ್ಟ್ರಲ್ಲಿ ಪಾರ್ಕ್ ಫ್ರೆಂಡ್ ಫೋನ್ ಮಾಡಿದಾಗ ಬ್ರೋ ನಾನ್ ರೆಡಿ ಆಗ್ತಿದ್ದೀನಿ, ಆ ನೀವು ಅಷ್ಟೇ ಟೈಮ್ ಕರೆಕ್ಟ್ ಆಗಿ ಬಂದ್ಬಿಡಿ, ಟೈಮ್ is very important ಅಂತ Manoj ಹೇಳ್ಬೇಕಾದ್ರೆ, ಬ್ರೋ ನಿಮ್ಮನ್ನ ಆ ಸ್ಕೂಲ್ ಕರ್ದಿರೋದೇ ನಾನು, ಅದು ಅಲ್ದೆ ನಿಮ್ಮನ್ನ ರಿಸೀವ್ ಮಾಡ್ಬೇಕಾಗಿರೋದು ನಾನೇ ಅಂತ ಪಾರ್ಕ್ ಫ್ರೆಂಡ್ ಹೇಳ್ಬೇಕಾದ್ರೆ, ಸರಿ ಸರಿ ಆಯ್ತು ಬ್ರೋ ಅಂತ Manoj ಹೇಳ್ತಾನೆ. ಹಾ ನಾನು ಆಲ್ರೆಡಿ ನಿಮ್ಗೆ ವಾಟ್ಸಪ್ ಮಾಡಿದೀನಿ ಸ್ಕೂಲ್ ಅಡ್ರೆಸ್ ನ ನೋಡಿ ಅಂತ ಪಾರ್ಕ್ ಫ್ರೆಂಡ್ ಹೇಳ್ದಾಗ, ಹಾ ನೋಡ್ದೆ ಬ್ರೋ, ಒಂದ್ಸಲಿ ಹೇಳ್ತೀನಿ ಸರಿಯಾಗಿ ನೋಡ್ಕೊಳ್ಳಿ ಅಂತ ಹೇಳಿ Manoj ವಾಟ್ಸಪ್ ನ ಓಪನ್ ಮಾಡಿ ಆ ಸ್ಕೂಲ್ ಹೆಸರನ್ನ ಹೇಳ್ತಿದ್ದಂಗೆ ಅದನ್ನ ಕೇಳಿ rohiniಗೆ ಶಾಕ್ ಆಗತ್ತೆ. ಯಾಕಂದ್ರೆ ಅದೇ ಬೋರ್ಡಿಂಗ್ ಸ್ಕೂಲಲ್ಲಿ rohini Krishna ಸೇರ್ಸಿರ್ತಾಳೆ. ಹಾ ಅದೇ ಅದೇ ಬ್ರೋ ಕರೆಕ್ಟ್ ಆಗಿ ಬಂದ್ಬಿಡಿ ಅಂತ ಹೇಳಿ ಪಾರ್ಕ್ ಫ್ರೆಂಡ್ ಕಾಲ್ ಕಟ್ ಮಾಡಿದಾಗ ಸರಿ ಅಂತ ಹೇಳಿ Manoj ಹೋಗ್ತಿರ್ತಾನೆ. ಅಯ್ಯಯ್ಯೋ ಅಲ್ಲೇ ಅಲ್ವಾ ಕ್ರಿಶ್ ಹೋಗ್ತಾ ಇರೋದು, ಏನ್ ಮಾಡೋದ್ ಇವಾಗ, ಅಲ್ಲೇನಾದ್ರೂ ಕೃಷ್ಣ manoj ನೋಡ್ಬಿಟ್ರೆ ಅಷ್ಟೇ ನನ್ ಕತೆ ಅಂತ ಹೇಳ್ತಾ rohini ಮನೋಜನ ಹತ್ರ ಓಡೋಗಿ, manoj ಯಾವ ಸ್ಕೂಲ್ಗೆ ಹೋಗ್ತಾ ಇದ್ದೀರಾ ನೀವು ಅಂತ ಗಾಬರಿಯಿಂದ ಕೇಳ್ಬೇಕಾದ್ರೆ rohini ಆ ಹೇಳದ್ನಲ್ಲಮ್ಮ ಬೋರ್ಡಿಂಗ್ ಸ್ಕೂಲ್ಗೆ ನನ್ನನ್ನ ಆ ಅವಾರ್ಡ್ ಕೊಡೋದಿಕ್ಕೆ ಚೀಫ್ ಗೆಸ್ಟ್ ಆಗಿ ಕರೆದಿದ್ದಾರೆ ಅಂತ, ಅಲ್ಲೇ ನಾನ್ ಮಾತಾಡಕ್ ಹೋಗ್ತಾ ಇರೋದು ಅಂತ Manoj ಹೇಳ್ತಾನೆ. ಆಗ rohini ಗಾಬರಿಯಿಂದ ಮನೋಜನ್ನೇ ನೋಡ್ಬೇಕಾದ್ರೆ, ನೀನು ಬರ್ತೀಯ rohini ಅಂತ Manoj ಕೇಳ್ತಾನೆ. ಇಲ್ಲ manoj, ಶೋರೂಮ್ ಮತ್ತೆ ಪಾರ್ಲರ್ ಎಲ್ಲ ನೋಡ್ಕೋಬೇಕಲ್ವಾ, ನನ್ಗೆ ಟೈಮ್ ಇಲ್ಲ ಅಂತ rohini ಹೇಳ್ತಾಳೆ. ಸರಿ ಆಯ್ತು ನೀನ್ ಹೊರಡು, ನಾನು ಹೋಗ್ತೀನಿ ಅಂತ ಹೇಳಿ Manoj ಹೋಗ್ಬೇಕಾದ್ರೆ ಮತ್ತೆ ವಾಪಸ್ rohini ಅಂತ ಕೂಗ್ಕೊಂಡ್ ಬರ್ತಾನೆ. ಆಗ ಅದ್ರಿಂದ rohini ಬೆಚ್ಚ ಬೀಳ್ತಾಳೆ. ಯಾಕ್ rohini ಏನಾಯ್ತು ಅಂತ Manoj ಕೇಳಿದಾಗ, ಏನೂ ಇಲ್ಲ rohini ಅಂತ ಕರೆದ್ರಲ್ಲ ಅದಕ್ಕೆ ಅಂತ rohini ಹೇಳ್ಬೇಕಾದ್ರೆ, ಅಲ್ಲ ಇಷ್ಟು ದೊಡ್ಡ ಕೆಲ್ಸಕ್ಕೆ ಹೋಗ್ತಾ ಇದೀನಿ, ಆ ಚೀಫ್ ಗೆಸ್ಟ್ ಆಗಿ ಮೊದ್ಲನೇ ಸಲಿ ಮಾತಾಡಕ್ ಬೇರೆ ಹೋಗ್ತಾ ಇದೀನಿ, ಆಲ್ the best ಹೇಳೇ ಇಲ್ಲ ನೀನ್ ನನ್ಗೆ ಅಂತ Manoj ಹೇಳ್ದಾಗ, ಆಗ rohini ಮನೋಜನ್ ಕೈ ಹಿಡ್ಕೊಂಡು ಆಲ್ the best Manoj ಅಂತ ಹೇಳ್ತಾಳೆ. ಸರಿ ಆಯ್ತು ಬರ್ತೀನಿ ಅಂತ ಹೇಳಿ Manoj ಅಲ್ಲಿಂದ ಆಚೆಗ್ ಬರ್ತಾನೆ. ಅಮ್ಮ ನಾನ್ ಹೋಗ್ ಬರ್ತೀನಮ್ಮ ಅಂತ Manoj ಹೇಳ್ಬೇಕಾದ್ರೆ, Manoj ಇವಾಗ ನೀನ್ ಮಾತಾಡೋ ಮಾತುಗಳು ಪೇಪರ್ ಅಲ್ಲಿ ನ್ಯೂಸ್ ಅಲ್ಲೆಲ್ಲ ಫ್ರಂಟ್ ಪೇಜ್ ಅಲ್ಲಿ ಬರ್ಬೇಕು ಕಣೋ, ಹಂಗಿರ್ಬೇಕು. ಅಷ್ಟೇ ಅಲ್ಲ ಅಲ್ಲಿ ನೀನ್ ಮಾತಾಡೋದನ್ನ ನನ್ಗೆ ವಿಡಿಯೋ ಮಾಡ್ಕಳ್ಸೋ, ನಾನು ನೋಡ್ಬೇಕು ಕಣೋ ನೀನ್ ಮಾತಾಡೋದನ್ನ ಅಂತ shanti ಹೇಳ್ದಾಗ, ಸರಿ ಅಮ್ಮ ಹೇಗೋ ನನ್ ಫ್ರೆಂಡ್ ಬರ್ತಾರಲ್ಲ ಅವ್ರಿಗೆ ವಿಡಿಯೋ ಮಾಡಿ ನೀನ್ ಕಳ್ಸೋದಕ್ಕೆ ಹೇಳ್ತೀನಿ ಬಿಡು. ನೋಡಮ್ಮ ನಾನ್ ಮಾತಾಡೋ ಮಾತು ಇಡೀ ಸೋಷಿಯಲ್ ಮೀಡಿಯಾನೇ ಧೂಳ್ ಎಬ್ಬಿಸ್ಬಿಡುತ್ತೆ, ನೋಡ್ತಾ ಇರಿ ಅಂತ Manoj ಹೇಳ್ದಾಗ, ಏನೋ ಧೂಳ್ ಎಬ್ಸೋದ, ಏ ಯಾಕೋ ಧೂಳ್ ಹೊಡಿಯೋದಕ್ಕಲ್ಲಿ ಯಾರು ಇಲ್ವೇನೋ ಅಂತ shanti ಕೇಳ್ಬೇಕಾದ್ರೆ, ಅಮ್ಮ ಹಂಗಂದ್ರೆ ಈ ತುಂಬಾ ಪಾಪ್ಯುಲರ್ ಆಗದಮ್ಮ ಅಂತ Manoj ಹೇಳ್ತಾನೆ. ಸರಿ ಆಯ್ತು ಹೋಗ್ಬಪ್ಪ ಅಂತ ಹೇಳಿ shanti ಮನೋಜನ್ನ ಕಳಿಸ್ಕೊಡ್ತಾಳೆ. ಅಯ್ಯೋ ಈ manoj ಹೋಗಿ ಕೃಷ್ಣ ನೋಡ್ಬಿಟ್ರೆ manoj ಬಂದು ಸೀದಾ ಮನೇಲಿ ಹೇಳ್ಬಿಡ್ತಾರೆ. ಆಮೇಲೆ ಆ surya ಕೃಷ್ಣ ಅಲ್ಲಿರೋದಕ್ ಬಿಡೋದೇ ಇಲ್ಲ, ಏನ್ ಮಾಡ್ಲಿ ನಾನು ಅಂತ rohini ಭಯದಿಂದ ಒದ್ದಾಡ್ತಿರ್ತಾಳೆ. ಅಕಸ್ಮಾತ್ manoj ಏನಾದ್ರು ಕೃಷ್ಣ ನೋಡಿದ್ರೆ ಏನ್ ಮಾಡ್ಲಿ ಅಂತ ಹೇಳಿ rohini ಮತ್ತೆ ಮನೋಜನ್ಗೆ ಕಾಲ್ ಮಾಡ್ತಾಳೆ. ಏನ್ rohini ಅಂತ Manoj ಕೇಳಿದಾಗ, ಈಗ ಎಲ್ಲಿದ್ಯಾ ಅಂತ rohini ಕೇಳ್ತಾಳೆ. ಆ ಕಾರಲ್ಲಿ ಹೋಗ್ತಾ ಇದೀನಮ್ಮ, ಹಾಗೆ ಆ ಸ್ಕೂಲಲ್ಲಿ ಏನೇನ್ ಮಾತಾಡ್ಬೇಕು ಅನ್ನೋದನ್ನ ಪ್ರಾಕ್ಟೀಸ್ ಮಾಡ್ತಿದ್ದೆ. ಆ surya ಬಂದು ಏನೇನೋ ಹೇಳ್ಕೊಟ್ಟೆ ಕಣಮ್ಮ, ಏನು ಮರ್ತೋಗ್ತೈತೆ, ಯಾವ್ದು ಜ್ಞಾಪಕಕ್ಕೆ ಬರ್ತಾ ಇಲ್ಲ, ಅಯ್ಯೋ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಸರಿ ಇವಾಗ ನೀನ್ ಯಾಕೆ ಕಾಲ್ ಮಾಡ್ದೆ ಅಂತ Manoj ಕೇಳ್ಬೇಕಾದ್ರೆ, ಅದು manoj ನಾನ್ ಹೇಳೋದನ್ನ ಸ್ವಲ್ಪ ಕೇಳು, ನೀನೊಬ್ನೇ ಮಾತಾಡ್ತಿದ್ರೆ ಹೇಗೆ ಅಂತ rohini ಕೇಳ್ದಾಗ, ಸರಿ ಆಯ್ತು ಹೇಳಮ್ಮ ಅಂತ Manoj ಹೇಳ್ತಾನೆ. ಯಾಕೋ ಗೊತ್ತಿಲ್ಲ manoj, ನನ್ಗೆ ತುಂಬಾ ತಲೆ ಸುತ್ತಾ ಇದೆ, ಯಾಕೋ ಎದೆ ಎಲ್ಲ ಡವಡವ ಅಂತ ಹೊಡ್ಕೋತಾ ಇದೆ ಅಂತ rohini ಹೇಳ್ಬೇಕಾದ್ರೆ, ಯಾಕೇನಾಯ್ತು rohini ಅಂತ manoj ಗಾಬರಿಯಿಂದ ಕೇಳ್ತಾನೆ. ಏನು ಅಂತ ಗೊತ್ತಿಲ್ಲ manoj, ತುಂಬಾ ತಲೆ ಭಾರ ಆಗ್ತಿದೆ, ಕಣ್ಣೆಲ್ಲ ಮಂಜ್ ಮಂಜ್ ಆಗ್ತಿದೆ ಅಂತ rohini ಹೇಳ್ದಾಗ, ಏನ್ rohini ಏನೇನೋ ಹೇಳ್ತಾ ಇದ್ಯಾ, ಮನೇಲಿ ಯಾರು ಇಲ್ವಾ, ನೋಡು ಒಂದ್ ಸ್ವಲ್ಪ ಯಾರ್ ಜೊತೆನಾದ್ರೂ ಹೋಗು ಆಸ್ಪತ್ರೆಗೆ ಅಂತ manoj ಹೇಳ್ಬೇಕಾದ್ರೆ, ಇಲ್ಲ ರೀ ಎಲ್ರು ಆಚೆ ಹೋಗಿದ್ದಾರೆ, ಮನೇಲಿ ಯಾರು ಇಲ್ಲ, ಸರಿ ಇರ್ಲಿ ಬಿಡಿ, ನೀವು ಅಲ್ಲಿ ಹೋಗಿ, ನಿಮ್ಗೆ ಅದೇ ಮುಖ್ಯ ಅಲ್ವಾ ಅಂತ rohini ಹೇಳ್ಬೇಕಾದ್ರೆ, ಅಲ್ಲ rohini ನಿನ್ ಕೈಲಿ ಆಗ್ತಿಲ್ಲ ಅಂತಂದ್ರೆ, ನಿನ್ಗ್ ಹುಷಾರಿಲ್ಲ ಅಂದ್ರೆ ನಾನ್ ಹೇಗ್ ಹೋಗ್ಲಿ ಅಂತ manoj ಕೇಳ್ತಾನೆ. ಇಲ್ಲ manoj, ನಿನ್ಗೆ ದೊಡ್ಡ ಆಪರ್ಚುನಿಟಿ ಸಿಕ್ಕಿದೆ, ಇದನ್ನ ನೀನು ಮಿಸ್ ಮಾಡ್ಕೋಬಾರ್ದು, ನೀನ್ ಹೋಗು manoj, ನಾನನ್ನ ನಾನ್ ನೋಡ್ಕೋತೀನಿ, ಪರವಾಗಿಲ್ಲ. ಅಯ್ಯೋ ಅಮ್ಮ ಅಂತ ಹೇಳ್ಕೊಂಡು rohini ನಾಟಕ ಮಾಡ್ಬೇಕಾದ್ರೆ ಅದನ್ನ ಕೇಳಿ ಮನೋಜನ್ಗೆ ಭಯ ಆಗ್ತಿರುತ್ತೆ. ಹಾಗೆ rohini ಅಯ್ಯೋ ಅಮ್ಮ ಅಂತ ಹೇಳ್ಕೊಂಡೆ ಕಾಲ್ನ ಕಟ್ ಮಾಡ್ಬಿಡ್ತಾಳೆ. ಈ ಕಡೆ ಮನೋಜನ್ಗೆ ಫುಲ್ ಟೆನ್ಷನ್ ಆಗ್ತಿರುತ್ತೆ, ರೋಹಿಣಿಗೆ ಏನಾಯ್ತೋ ಎತ್ತ ಅಂತ. ಸದ್ಯ ಇದನ್ ಕೇಳಿಸ್ಕೊಂಡಾದ್ರೂ manoj ಇಲ್ಲಿಗ್ ಬಂದ್ರೆ ಸಾಕು ಅಂತ rohini ಮನ್ಸಲ್ಲೇ ಅನ್ಕೋತಿರ್ತಾಳೆ. ಈ ಕಡೆ manoj ರೋಹಿಣಿನ ನೋಡೋದಿಕ್ಕೆ ಅಂತ ಮನೆಗ್ ಹೋದಾಗ ಅಲ್ಲಿ ಮನೆ ಮುಂದೆ ಒಂದು ನಾಯಿ ನಿಂತ್ಕೊಂಡು ಬೊಗಳ್ತಾ ಇರತ್ತೆ. ಏಯ್ ಏನೋ ಬೊಗಳ್ತಾ ಇದ್ಯಾ, ಹೋಗು ಆ ಕಡೆಗೆ ಅಂತ manoj ಓಡ್ಸೋದಿಕ್ಕೆ ನೋಡ್ತಾನೆ. ಅದು ಹೋಗದೆ ಇದ್ದಾಗ ಕಲ್ ತಗೊಂಡು ಹೊಡೆಯೋದಿಕ್ಕೆ ಅಂತ ಹೋದಾಗ ಆ ನಾಯಿ ಬಂದು ಮನೋಜನ್ಗೆ ಕಚ್ಬಿಡುತ್ತೆ. ಆಗ ರೋಡಲ್ಲಿ ಹೋಗೋರು ಮನೋಜನ್ನ ಆ ನಾಯಿಯಿಂದ ತಪ್ಸಿ ಮನೆ ಒಳಗಡೆ ಕರ್ಕೊಂಡ್ ಬರ್ತಾರೆ. ಅದನ್ನ shanti ನೋಡಿ, ಅಯ್ಯೋ manoj ಏನಾಯ್ತೋ ಅಂತ ಭಯದಿಂದ ಕೇಳ್ಬೇಕಾದ್ರೆ ನಾಯಿ ಕಚ್ಚಿರೋ ವಿಷಯನ ಮನೋಜನ ಕರ್ಕೊಂಡ್ ಬಂದಿರೋರು ಹೇಳ್ತಾರೆ. ಅದನ್ನ ಕೇಳಿ ಶಾಂತಿಗೆ ಭಯ ಆಗ್ತಿರುತ್ತೆ. ಅಣ್ಣ ಏನಾಯ್ತು ಅಂತ surya ಬಂದ್ ಕೇಳ್ಬೇಕಾದ್ರೆ, ನಾನೇನು ಮಾಡಿಲ್ಲಪ್ಪ, ನಿಮ್ ಅಣ್ಣ ಮಾಡಿದ್ದು ಕೆಲ್ಸ ಅವನ್ಗೆ ಇವಾಗ ಉಲ್ಟಾ ಹೊಡೆದಿದೆ ಅಂತ ಪಕ್ಕದ ಮನೆಯವರು ಹೇಳ್ತಾರೆ. ಏನಣ್ಣ ಹೇಳ್ತಾ ಇದೀರಾ, ಅರ್ಥ ಆಗ್ತಿಲ್ಲ ಅಂತ surya ಕೇಳ್ಬೇಕಾದ್ರೆ, ನೋಡಪ್ಪ ಅವತ್ತು ನಮ್ ನಾಯಿಗೆ ನಿಮ್ ಅಣ್ಣ ಕಲ್ಲಲ್ಲಿ ಹೊಡೆದಿದ್ನಲ್ಲ, ಅದಕ್ಕೆ ಅದನ್ನ ಮನ್ಸಲ್ಲಿ ಇಟ್ಕೊಂಡು ಇವತ್ತು ನಮ್ ನಾಯಿ ನಿಮ್ ಅಣ್ಣಂಗೆ ಕಚ್ಚಿದೆ ಅಂತ ಪಕ್ಕದ ಮನೆಯವ್ರು ಹೇಳ್ಬೇಕಾದ್ರೆ ಅದನ್ನ ಕೇಳಿ ಮನೆಯವರೆಲ್ರಿಗೂ ಶಾಕ್ ಆಗತ್ತೆ. ಅಲ್ಲ ನಾಯಿ ಕೂಡ ಸೇಡ್ ತೀರ್ಸ್ಕೊಳುತ್ತಾ ಅಂತ meena ಕೇಳ್ಬೇಕಾದ್ರೆ, ಹೌದಲ್ವಾ ಅದನ್ನೇ ನಾನು ಕೇಳ್ಬೇಕು ಅಂತಿದ್ದೆ, ಅಲ್ಲ ಡಾಗ್ಸ್ ಎಲ್ಲ ಆತರ ಎಲ್ಲ ಸೇಡ್ ತೀರ್ಸ್ಕೊಳ್ಳೋದಿಲ್ವಲ್ಲ ಅಂತ shruti ಹೇಳ್ಬೇಕಾದ್ರೆ, ಹಾ ನಾಯಿ ಬಂದು ನಿನ್ನ ಹತ್ರ ಹೇಳಿತ್ತಾ, ಸುಮ್ನೆ ಇರಮ್ಮ, ಇವನೇ ಬೇಕು ಅಂತ ಹೋಗಿ ಕಲ್ ತಗೊಂಡ್ ಹೊಡೆದಿರ್ತಾನೆ, ಅದು ಸುಮ್ನೆ ಬಿಡುತ್ತಾ, ಅದಕ್ಕೆ ಇವನ್ ಮುಖನ ಕರೆಕ್ಟ್ ಆಗಿ ರಿಜಿಸ್ಟರ್ ಮಾಡ್ಕೊಂಡು ಇವನು ಬಂದು ಕಚ್ಚಿದೆ ಅಂತ ravi ಹೇಳ್ತಿರ್ತಾನೆ. ಅಯ್ಯೋ manoj ತುಂಬಾ ನೋವಾಗ್ತಿದೇನೋ ಅಂತ shanti ಕೇಳ್ಬೇಕಾದ್ರೆ manoj ನಾಯಿ ತರನೇ ಬೊಗಳೋದಕ್ಕೆ ಶುರು ಮಾಡ್ತಾನೆ. ಅಯ್ಯಯ್ಯೋ ಏನೋ ಇವನು ಈ ರೀತಿ ಆಡ್ತಿದ್ದಾನೆ ಅಂತ surya ravi ಹತ್ರ ಕೇಳ್ಬೇಕಾದ್ರೆ, ಏಯ್ ಸುಮ್ನೆ ಇರೋ, ನಾನೇ ನೋವಲ್ಲಿದ್ದೀನಿ ಅಂತ manoj ವಾಯ್ಸ್ ಚೇಂಜ್ ಮಾಡಿ ಮಾತಾಡ್ತಾನೆ. ಇದರಿಂದ ಮನೆಯವರೆಲ್ರಿಗೂ ಶಾಕ್ ಆಗುತ್ತೆ. manoj ಬನ್ನಿ ಆಸ್ಪತ್ರೆಗೆ ಹೋಗೋಣ ಅಂತ rohini ಹೇಳ್ಬೇಕಾದ್ರೆ, ನನ್ಗೆ ಗೊತ್ತಿರೋ ಡಾಕ್ಟರ್ಗೆ ಕಾಲ್ ಮಾಡಿ ಕರ್ದಿದ್ದೀನಮ್ಮ, ಅವ್ರು ಬರ್ತಾ ಇದಾರೆ ಅಂತ ಪಕ್ಕದ ಮನೆಯವರು ಹೇಳ್ತಾರೆ. ಅಯ್ಯಯ್ಯೋ ನನ್ಗೋಸ್ಕರ ವಾಪಸ್ ಬಂದು ಇವ್ರಿಗೆ ಈ ರೀತಿ ಆಯ್ತಲ್ಲ ಅಂತ rohini ಮನ್ಸಲ್ಲೇ ಅನ್ಕೊಂಡು ತುಂಬಾ ಬೇಜಾರ್ ಮಾಡ್ಕೋತಿರ್ತಾಳೆ. ಆಗ shanti, ಅಲ್ಲ ಕಣೋ ನೀನ್ ಆರಾಮಾಗಿ ಸ್ಕೂಲಲ್ಲಿ ಮಾತಾಡ್ಬೇಕು ಅಂತ ಹೋಗ್ತಿದ್ದವನು, ಏನೋ ಆಯ್ತು, ಯಾಕೋ ನೀನ್ ವಾಪಸ್ ಬಂದೆ ಅಂತ ಕೇಳ್ಬೇಕಾದ್ರೆ rohini ಎಲ್ಲಿ ನನ್ ವಿಷಯನ ಅತ್ತೆ ಹತ್ರ ಹೇಳ್ಬಿಡ್ತಾರೋ ಅಂತ ಭಯದಿಂದ ಒದ್ದಾಡ್ತಿರ್ತಾಳೆ. ಮನೋಜನಿಂದ ಆ ಮಾತನ್ನ ಹೇಳಕ್ಕಾಗ್ದೆ ನಾಯಿ ಭಾಷೆಯಲ್ಲೇ ಬೊಗಳ್ತಾ ಇರ್ತಾನೆ. ಏ manoj, ಬೇಕೇನೆ ನಿಂಗಿದೆಲ್ಲ, ಆ surya ಕರೆಕ್ಟ್ ಆಗಿ ಹೇಳ್ತಾನ್ ಕಣೋ, ಪೆಂಗ್ಯ ಅಂತ ಅಂತ ಕೆಲ್ಸನೇ ಮಾಡ್ತೀಯಲ್ಲೋ ಅಂತ ರಂಗನಾಥ್ ಅವ್ರು ಬೈತಾರೆ.
ಅಲ್ಲ ಅಣ್ಣ, ಈ ನಾಯಿ ತುಂಬಾ ನಿಯತ್ತಿನ ಪ್ರಾಣಿ ಅಂತ ಹೇಳ್ತಾರೆ, ಯಾರಾದ್ರೂ ಒಡೆಯೋದಕ್ಕೋದ್ರೆ ಭಯ ಬಿದ್ದು ಓಡಾಗುತ್ತೆ ಅಂತಾರೆ, ಇದ್ ಹೆಂಗಣ್ಣ ಇವನು ಬಂದ್ ಕಚ್ತು ಅಂತ surya ಕೇಳ್ಬೇಕಾದ್ರೆ, ಹೌದಪ್ಪ ಅವು ನಮ್ಮಂಗೆ ಜೀವ ಅಲ್ವಾ ಅಂತ ಪಕ್ಕದ ಮನೆಯವರು ಹೇಳ್ತಾರೆ. ಲೇ ಪೆಂಗ್ಯ, ಸರಿಯಾಗಿ ಬಾಯಿ ಹಾಕಿರ್ಬೇಕಲ್ವಾ ಅಂತ surya ಕೇಳ್ಬೇಕಾದ್ರೆ Manoj ನಾಯಿ ತರ ಬೊಗಳ್ತಾನೆ. ಆಗ ಮನೋಜನ ನೋಡೋದಿಕ್ಕೆ ಡಾಕ್ಟರ್ ಬಂದಾಗ ಏನಾಯ್ತು ಅಂತ ವಿಚಾರಿಸ್ತಾರೆ. ಆಗ ನಮ್ ಮನೆ ನಾಯಿ ಈ ರೀತಿ ಕಚ್ತು ಅಂತ ಪಕ್ಕದ ಮನೆಯವ್ರು ಹೇಳ್ಬೇಕಾದ್ರೆ, ಏನು ನಿಮ್ ಮನೆ ನಾಯಿ ಕಚ್ತಾ, ಸಾಧ್ಯನೇ ಇಲ್ವಲ್ಲ, ಅದು ತುಂಬಾ ಬ್ರಿಲಿಯಂಟ್ ಅಲ್ವಾ ಅಂತ ಡಾಕ್ಟರ್ ಹೇಳ್ಬೇಕಾದ್ರೆ, ಡಾಕ್ಟರ್ ಒಂದು ಬುದ್ಧಿವಂತ ನಾಯಿನ ಇನ್ನೊಂದು ಬುದ್ಧಿವಂತ ನಾಯಿ ಕಚ್ಚಿದೆ ಅಷ್ಟೇ ಅಂತ surya ಹೇಳ್ತಿರ್ತಾನೆ. ಆಗ rohini ಮತ್ತೆ Manoj ಇಬ್ರು ಸೂರ್ಯನೇ ಗುರಾಯಿಸ್ತಿರ್ತಾರೆ. ಡಾಕ್ಟರ್ ನೋಡಿ ಡಾಕ್ಟರ್, ಅವಾಗಿಂದ ವಿಚಿತ್ರವಾಗಿ ಬೊಗಳ್ತಾ ಇದ್ದಾನೆ ಅಂತ shanti ಹೇಳ್ಬೇಕಾದ್ರೆ ಡಾಕ್ಟರ್ ಮನೋಜನ್ನ ಪರೀಕ್ಷೆ ಮಾಡ್ತಿರ್ತಾರೆ. ಅವನ ಹತ್ರ ಮಾತಾಡ್ಬೇಕಾದ್ರೆ ಅವನು ನಾಯಿ ತರನೇ ಕೋಪ ಮಾಡ್ಕೊಂಡು ಮಾತಾಡ್ಬೇಕಾದ್ರೆ ಅದನ್ನ ನೋಡಿ ಮನೆಯವರೆಲ್ರು ನಗ್ತಿರ್ತಾರೆ. ಇದರಿಂದ ರೋಹಿಣಿಗೆ ಕೋಪ ಬರುತ್ತೆ. ಏಯ್ ಯಾಕೋ ನಗ್ತಾ ಇದ್ದೀರಾ ಅಂತ shanti ರೇಗಾಡ್ದಾಗ, ನೋಡಪ್ಪ ನಾನ್ ಕೇಳೋದಕ್ಕೆ ಸರಿಯಾಗಿ ಉತ್ತರ ಕೊಡ್ಬೇಕು, ನಾಯಿ ನಿನ್ನ ಎಲ್ಲಿ ಕಚ್ತು ಅಂತ ಡಾಕ್ಟರ್ ಕೇಳ್ಬೇಕಾದ್ರೆ, ಹೇಳದ್ನಲ್ಲ ರೋಡಲ್ಲಿ ಹಲ್ಲಲ್ಲಿ ಕಚ್ತು ಅಂತ ಹೇಳ್ತಾ Manoj ನಾಯಿ ತರನೇ ಬೊಗಳೋದಕ್ಕೆ ಶುರು ಮಾಡ್ತಾನೆ. ಆದ್ರಿಂದ ಮನೆಯವರೆಲ್ರು ಬಿದ್ದು ಬಿದ್ದು ನಗ್ತಾ ಇರ್ತಾರೆ. ಈ ರೀತಿ ಮನೋಜನ್ಗೆ ಅವಮಾನ ಆಗ್ತಿದ್ಯಲ್ಲ ಅಂತ shanti ಮತ್ತೆ rohini ಇಬ್ರು ಎಲ್ರನ್ನು ಗುರಾಯಿಸ್ತಾ ಇರ್ತಾರೆ ಕೋಪದಲ್ಲಿ. ಯಾಕ್ shruti ಈ ರೀತಿ ನಗ್ತಾ ಇದ್ದೀರಾ ಅಂತ rohini ಕೇಳ್ಬೇಕಾದ್ರೆ, ಅಲ್ಲ rohini ಅವ್ರೆ, ಅವ್ರ್ ಮಾತಾಡ್ತಾರ ಮಾತ್ ಕೇಳಿದ್ರೇನೆ ನಗು ಬರ್ತಾ ಇದೆ, ನಿಮಗ್ ನಗು ಬರ್ತಾ ಇಲ್ವಾ ಅಂತ shruti ಕೇಳ್ತಾಳೆ. ಆಗ ಡಾಕ್ಟರ್ಗೆ ಭಯ ಆಗಿ, ನೋಡಿ ಇವ್ರಿಗೆ ಯಾರನ್ನಾದ್ರೂ ವೆಟರ್ನರಿ ಡಾಕ್ಟರ್ನ ಕರ್ಸಿ, ನನ್ಗೆ ಭಯ ಆಗ್ತಿದೆ ಅಂತ ಎದ್ದು ಓಡೋಗ್ಬೇಕಾದ್ರೆ, ಡಾಕ್ಟರ್ ಡಾಕ್ಟರ್ ಕುತ್ಕೊಳ್ಳಿ ಕುತ್ಕೊಳ್ಳಿ, ಅವ್ನ್ ಏನ್ ಮಾತಾಡ್ತಾನೋ ನಾನ್ ನಿಮ್ಗೆ ಅದನ್ನ ಹೇಳ್ತೀನಿ, ಬನ್ನಿ ಕುತ್ಕೊಳ್ಳಿ ಅಂತ ಹೇಳಿ surya ಆ ಡಾಕ್ಟರ್ನ ತಡೆದು ಮನೋಜನ ಹತ್ರ ಮಾತಾಡೋದಕ್ಕೆ ಶುರು ಮಾಡ್ತಾನೆ. ಲೇ ಪೆಂಗ್ಯಾ ಪೆಂಗ್ಮೊಂಡದೆ, ನಾನ್ ಕೇಳ್ತಾ ಇರೋದನ್ನ ಸರಿಯಾಗಿ ಕೇಳಿಸ್ಕೊ. ಈಗ ಡಾಕ್ಟರ್ ನಿನ್ನ ಗೇಟ್ ಹತ್ರ ಕಚ್ತಾ ರೋಡಲ್ಲಿ ಕಚ್ತಾ ಅಂತ ಕೇಳಿಲ್ಲ, ಅವ್ರು ನಿನ್ನ ಬಾಡಿಲಿ ಎಲ್ ಕಚ್ತು ಅಂತ ಕೇಳಿದ್ದು ಅಂತ surya ಕೇಳ್ದಾಗ ಅಷ್ಟೇನಾ ಅಂತ ಹೇಳಿ Manoj ತನ್ ಕಾಲನ್ನ ತೋರಿಸ್ತಾನೆ. ಅಷ್ಟೇನೆ ನೋಡಿ ಡಾಕ್ಟ್ರೆ ಅಂತ surya ಹೇಳ್ತಾನೆ. ಅಯ್ಯೋ ಅವಾಗಿಂದ ನಾನ್ ಇದನ್ನೇ ಕೇಳ್ತಾ ಇದ್ದಿದ್ದು ಕಣಪ್ಪ, ಬನ್ನಿ ಕಾಲ್ಗೆ ಡ್ರೆಸ್ಸಿಂಗ್ ಮಾಡಿ ಟ್ರೀಟ್ಮೆಂಟ್ ಕೊಡ್ತೀನಿ ಅಂತ ಹೇಳಿ ಮನೋಜನ್ನ ಕರ್ಕೊಂಡು ರೂಮ್ ಹೋಗಿ ಅವ್ನ್ ಕಾಲ್ಗೆ ಡ್ರೆಸ್ಸಿಂಗ್ ಮಾಡಿ ಇಂಜೆಕ್ಷನ್ ಕೊಡ್ತಾರೆ ಡಾಕ್ಟರ್. ಹಾಗೆ ಡಾಕ್ಟರ್ ಮನೋಜನ್ಗೆ ಇಂಜೆಕ್ಷನ್ ಕೊಡ್ಬೇಕಾದ್ರೆ rohini ಕೈನ ಮುರಿಯೋ ತರ ಹಿಡ್ಕೊಂಡ್ಬಿಡ್ತಾನೆ Manoj. ಅದ್ರಿಂದ rohini ತುಂಬಾ ನೋವಾಗ್ತಿದೆ ಅಂತ ಬಡ್ಕೋತಿರ್ತಾಳೆ. ಹಾಗೆ ಡಾಕ್ಟರ್ ಹೋಗ್ಬೇಕಾದ್ರೆ ಏನು ಆಗದೆ ಇರೋ ರೀತಿ ಹುಷಾರಾಗಿ ನೋಡ್ಕೊಳ್ಳಿ ಅಂತ ಹೇಳ್ದಾಗ, ನೀವೇನು ತಲೆ ಕೆಡಿಸ್ಕೋಬೇಡಿ ಡಾಕ್ಟರ್, ನನ್ ಮಗನ್ನ ನಾನು ಹುಷಾರಾಗಿ ನೋಡ್ಕೋತೀನಿ ಅಂತ shanti ಹೇಳ್ತಾಳೆ. ನೋಡಮ್ಮ, ನಾನ್ ಹೇಳ್ತಾ ಇರೋದು ನಿಮ್ ಮಗನ್ಗಲ್ಲ, ಆ ನಾಯಿಗೆ ಏನು ಆಗದೆ ಇರೋ ರೀತಿ ಹುಷಾರಾಗಿ ನೋಡ್ಕೊಳ್ಳಿ ಅಂತ ಡಾಕ್ಟರ್ ಹೇಳ್ದಾಗ ಅದನ್ನ ಕೇಳಿ ಮನೆಯವರೆಲ್ರಿಗೂ ಶಾಕ್ ಆಗತ್ತೆ. ಅಯ್ಯೋ ಹಾಗಾದ್ರೆ ಇವನು ಕಚ್ಚಿರೋದ್ರಿಂದ ನಾಯಿಗೆ ಏನಾದ್ರೂ ಆಗ್ಬಿಡ್ತಾ ಡಾಕ್ಟ್ರೆ ಅಂತ surya ಕೇಳ್ದಾಗ, ನೋಡಿ ಈ ರೀತಿ ಕಚ್ಚಿದಾಗ ಆ ನಾಯಿಗೆ ಒಂದ್ ತಿಂಗ್ಳು ಏನು ಆಗದೆ ಇರೋ ರೀತಿ ನೋಡ್ಕೋಬೇಕು. ಅಕಸ್ಮಾತ್ ಅದಕ್ಕೆ ಏನಾದ್ರೂ ಆಗಿ ಸತ್ತೋಯ್ತು ಅಂದ್ರೆ ಅಂತ ಡಾಕ್ಟರ್ ಹೇಳ್ಬೇಕಾದ್ರೆ, ಏನು ನಮ್ ನಾಯಿ ಸತ್ತೋಗುತ್ತಾ ಅಂತ ಆ ನಾಯಿ ಓನರ್ ಹೇಳ್ತಾರೆ. ಅಯ್ಯೋ ಸರ್, ಸಪೋಸ್ ಆ ರೀತಿ ಏನಾದ್ರೂ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಇವ್ರಿಗೆ ಆ ವೈರಸ್ ಅಟ್ಯಾಕ್ ಆಗಿದೆ ಅಂತ ಅರ್ಥ, ಇವ್ರ ಜೀವಕ್ಕೂ ಅಪಾಯ ಆಗುತ್ತೆ ಅಂತ ಡಾಕ್ಟರ್ ಹೇಳ್ದಾಗ ಅದನ್ನ ಕೇಳಿ ಮನೆಯವರೆಲ್ರಿಗೂ ಶಾಕ್ ಆಗತ್ತೆ. ಹಾ, ಆಮೇಲೆ ನೀವು ವೆಜ್ ತಿನ್ಬೇಕಾಗತ್ತೆ, ನಾನ್ ವೆಜ್ ತಿನ್ಲೇಬಾರ್ದು, ಖಾರ ಊಟ ಮಾಡ್ಲೇಬಾರ್ದು, ಆಮೇಲೆ ಡೈಲಿ ನಾಯಿ ಹೇಗಿದೆ, ಬದುಕಿದ್ಯಾ ಸತ್ತಿದ್ಯಾ ಅಂತ ಫೋನ್ ಮಾಡಿ ಕೇಳ್ತಾ ಇರ್ಬೇಕು ಅಂತ ಡಾಕ್ಟರ್ ಹೇಳ್ದಾಗ ಅದನ್ನ ಕೇಳಿ ಮನೆಯವರೆಲ್ರಿಗೂ ಶಾಕ್ ಆದ್ರೆ, ಅಲ್ಲ ಡಾಕ್ಟ್ರೆ, ಈ ನಾಯಿಗೆ ಅದ್ ಹೆಂಗೆ ಫೋನ್ ಮಾಡಿ ನೀನ್ ಬದುಕಿದ್ಯೋ ಸತ್ತಿದ್ಯೋ ಅಂತ ಕೇಳಕ್ಕಾಗತ್ತೆ ಅಂತ surya ಕೇಳ್ತಾನೆ. ಅಯ್ಯೋ, ನಾನ್ ಹೇಳಿದ್ದು ಆ ನಾಯಿ ಓನರ್ಗೆ ಕೇಳಿ ಅಂತ, ಒಂದ್ ವೇಳೆ ಆ ನಾಯಿ ಏನಾದ್ರೂ ಸತ್ತೋದ್ರೆ ಅಂತ ಡಾಕ್ಟರ್ ಹೇಳ್ದಾಗ ಹೋಗ್ಬಿಟ್ರೆ ಅಂತ Manoj ಗಾಬರಿಯಿಂದ ಕೇಳ್ತಾನೆ. ಹೋದ್ರೆ ನಿಮ್ ಜೀವಕ್ಕೂ ಅಪಾಯ ಅಂತಾನೆ ಅರ್ಥ ಅಂತ ಡಾಕ್ಟರ್ ಹೇಳಿದ ತಕ್ಷಣ ಅದನ್ನ ಕೇಳಿ Manoj ಮತ್ತೆ shanti ಇಬ್ರು ಅಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಗಿಯುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ಸಂಚಿಕೆಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ tata, bye bye, take care.